ಪ್ರಧಾನಿ narendra modi ಅವರ ನೂರ ಇಪ್ಪತ್ತೊಂಬತ್ತನೇ ಸಂಚಿಕೆಯ mann ki baat ಕಾರ್ಯಕ್ರಮವನ್ನು ಹುಬ್ಬಳ್ಳಿಯಲ್ಲಿಂದು ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕ ಅರವಿಂದ ಬೆಲ್ಲದ ವೀಕ್ಷಿಸಿದರು. ಈ ವೇಳೆ ಬಿಜೆಪಿಯ ಹಲವು ಮುಖಂಡರು ಉಪಸ್ಥಿತರಿದ್ದರು. ಬಳಿಕ ಅರವಿಂದ ಬೆಲ್ಲದ, ಪ್ರಧಾನಿಯವರು ಈ ವರ್ಷದ ದೇಶದ ಸಾಧನೆ, ಉತ್ತಮ ಕೈಂಕರ್ಯಗಳ ಬಗ್ಗೆ ತಿಳಿಸುವ ಮಹತ್ವದ ಕಾರ್ಯಕ್ರಮ ಇದಾಗಿದೆ. ದೇಶದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಸರ್ಕಾರದ ಜೊತೆಗೆ ಜನರ ಪಾತ್ರವೂ ಮುಖ್ಯ ಎಂಬ ಸಂದೇಶವನ್ನು ಸಾರಿದ್ದಾರೆ. ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗೆ ಮನ್ ಕಿ ಬಾತ್ ಪ್ರೇರಣೆಯಾಗಿದೆ ಎಂದು ಹೇಳಿದರು.
ಕೂಡಿ ನೋಡುವಂತ ಪದ್ಧತಿಯನ್ನ ನಮ್ಮ ಭಾರತೀಯ ಜನತಾ ಪಕ್ಷ ಶುರು ಮಾಡಿದೆ. ಇವತ್ತು ನಮ್ಮ ಗೋಕುಲ್ ಗ್ರಾಮದಲ್ಲಿ ಸುಮಾರು ನಾಲ್ಕುನೂರು ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾರ್ವಜನಿಕವಾಗಿ ಈ ಕಾರ್ಯಕ್ರಮ ನೋಡಿದ್ದಾರೆ. ಜನ ಬಹಳ ಸಂತೋಷ ಪಟ್ಟಿದ್ದಾರೆ. ಇದರ ಉದ್ದೇಶ ಒಂದ್ ಸರ್ತಿ ಈ ರೀತಿ ನಾವು ಸಾರ್ವಜನಿಕವಾಗಿ ನೋಡಿದ್ವಿ ಅಂತಂದ್ರೆ ಇದನ್ನ ನೋಡಿದವರು ಮುಂದಿನ ಸರ್ತಿ ಕೂಡ ತಾವ ಉತ್ಸಾಹಿತರಾಗಿ ಪ್ರೇರಿತರಾಗಿ ತಮ್ಮ ತಮ್ಮ ಮನೆಯಲ್ಲಿ ಈ ರೀತಿಯ ಕಾರ್ಯಕ್ರಮ ನೋಡ್ತಾರೆ. ಅದ್ರ ಮೂಲಕ ತಾವು ಕೂಡ ಸಮಾಜದಲ್ಲಿ ಬದಲಾವಣೆಗೆ ಕಾರಣೀಭೂತರಾಗ್ಬೋದು. ಸರ್ಕಾರನ ಬದಲಾವಣೆ ಎಲ್ಲ ಮಾಡೋದಲ್ಲ, ನಾವು ಕೂಡ ಮಾಡ್ಬೋದು ಅನ್ನುವಂಥ ಪ್ರೋತ್ಸಾಹ ಪ್ರೇರೇಪಣೆ ಎಲ್ಲರಿಗೂ ಬರ್ತದೆ. ಅದು ಈ mann ki baat ಕಾರ್ಯಕ್ರಮದ ಉದ್ದೇಶ. ಹಾಗಾಗಿ ನಾವು ಸಾರ್ವಜನಿಕವಾಗಿ ನೋಡುವಂಥದ್ದು ಉದ್ದೇಶ.